ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಂತ್ರಾಲಯ ಪ್ರಭುಗಳು ಬಹಳ ಸುಂದರವಾಗಿ pratha sanklpa gadyaದಲ್ಲಿ ವಾಯುದೇವರ ಮಹಾಮಹಿಮೆಯನ್ನ ನಮ್ಮ ಮನಸ್ಸಿಗೆ ಮುಟ್ಟುವ ಹಾಗೆ ತಿಳಿಸಿಕೊಟ್ಟಿದ್ದಾರೆ. ನಿನ್ನೆ ದಿವಸ ಮತ್ತು ಮೊನ್ನೆ ದಿವಸ 2 ದಿವಸ ಅವರ ಆ ಮಹಿಮೆಯನ್ನ ಯಥಾಶಕ್ತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಇನ್ನು ಮುಂದೆ ಆ pratha sanklpa gadyaದಲ್ಲಿ ಹೇಳುವಂತಹ ಮಾತುಗಳು ಸರ್ವಾಧಾರ, ಸರ್ವಾಶ್ರಯ, ಸರ್ವನಿಯಾಮಕತ್ವ, ಈ ಮೂರು ಭಗವಂತನ ಗುಣಗಳಾಗಿರುವಂಥದ್ದು. ಆ ಸರ್ವಪ್ರೇರಕ, ಸರ್ವಪ್ರವರ್ತಕ, ಈ ಎಲ್ಲ ಶಬ್ದಗಳು ಭಗವಂತನನ್ನ ಹೇಳಲಿಕ್ಕೆ ಹೊರಟಿದ್ದಾವೆ. ಆ ಭಗವಂತನ ನಂತರ ಈ ಎಲ್ಲ ಕಾರ್ಯಗಳನ್ನ, ಅಂದ್ರೆ ಸರ್ವಾಧಾರ, ಎಲ್ಲರನ್ನ ಹಿಡಿದಿಟ್ಟಿರುವಂಥವರೇ ವಾಯುದೇವರು. ಕೂರ್ಮ ರೂಪದಿಂದ ವಾಯುಕೂರ್ಮ ಇದೆ, ವಿಷ್ಣು ಕೂರ್ಮದ ಪುಚ್ಛ ಭಾಗದಲ್ಲಿ ವಾಯುದೇವರು ಕೂರ್ಮ ರೂಪದಿಂದ ಇಡೀ ಬ್ರಹ್ಮಾಂಡವನ್ನು ಧಾರಣೆ ಮಾಡಿದ್ದಾರೆ. ಸರ್ವಾಧಾರ, ಸರ್ವಾಶ್ರಯ, ನಾವೆಲ್ಲ ಬದುಕಿರೋದೇ ಪ್ರಾಣದೇವರ ಅನುಗ್ರಹದಿಂದ, ಅದನ್ನಿಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಸರ್ವಾಚಿಂತ್ಯ ಸರ್ವೋತ್ತಮ ಸರ್ವೇಶ್ವರ, ಎಲ್ಲರಲ್ಲಿ ನಿಂತು ಕೆಲಸ ಮಾಡಿಸುವಂಥವ್ರು ವಾಯುದೇವರು. ಅಷ್ಟೇ ಅಲ್ಲ, ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನ ಮಾಡುವಂಥವ್ರು ನಾವು ನಿನ್ನೆ ನೋಡಿದ್ದೀವಿ. ಇಷ್ಟೇ ಅಲ್ಲ, ದುರಭಿಮಾನವೇ ಮೊದಲಾದ ಎಲ್ಲ ದೋಷ ದೂರಗಳಿಂದ ದೂರರಾಗಿರುವಂಥವ್ರು. ಅಭಿಮಾನ ಅದಿ ಸರ್ವದೋಷ ದೂರಾಣಾಂ, ಎಷ್ಟು ಒಳ್ಳೆ ಗುಣ ನೋಡಿ, ಯಾವ ಅಭಿಮಾನವೂ ಇಲ್ಲ.
ಅಭಿಮಾನ ದುಃಖಕ್ಕೆ ಕಾರಣ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಅದನ್ನ ರಾಘವೇಂದ್ರ ಸ್ವಾಮಿಗಳು ತಮ್ಮ pratha sanklpa gadyaದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅಸೂಯೆ ಈರ್ಷ, ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಸಹನೆ ಆಗದೇ ಇರುವಂಥದ್ದು, ಅದನ್ನ ನಾವು ಅಲ್ಲಲ್ಲಲ್ಲೇ ಈ ಲೋಕದಲ್ಲಿ ಕಾಣ್ತಾ ಇರ್ತೀವಿ. ಕಲಿಯುಗದ ಪ್ರಭಾವ. ನಾನು ಮಾಡಿದ್ದೇ ಸರಿ, ನಾ ಹೇಳಿದ್ದೇ ಸರಿ, ಬೇರೆಯವರು ಸರಿ ಇಲ್ಲ, ಅವರನ್ನ ನೋಡಿ ಸಹನೆ ಆಗದೇ ಇರುವಂಥದ್ದು, ಇವೆಲ್ಲ ಲೋಕದಲ್ಲಿ ಕಾಣುವಂಥದ್ದು. ಅಸೂಯೆ ಆಗಿರಬಹುದು, ಹೊಟ್ಟೆ ಕಿಚ್ಚಾಗಿರಬಹುದು, ಕ್ರೋಧ ಆಗಿರಬಹುದು, ಇವ್ಯಾವು ಮಾನಸಿಕ ದೋಷಗಳು ಯಾವೂ ಇಲ್ಲ. ಅಷ್ಟೇ ಅಲ್ಲ, ಅವು ಇಲ್ಲ ಅಂತ ಹೇಳಿ ನಮಗೆ ಬಂದಿರುವಂತಹ ಈ ಮಾನಸಿಕ ದೋಷಗಳನ್ನ ಪರಿಹಾರ ಮಾಡುವಂಥವ್ರು ವಾಯುದೇವರು. ಎಂತಹ ಒಳ್ಳೆಯ ಗುಣಗಳನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು. ನಿತ್ಯದಲ್ಲಿ ಭಗವಂತನನ್ನೇ ತುಂಬಿಕೊಂಡಿದ್ದಾರೆ ಮನಸ್ಸಿನ ತುಂಬ. ಹಾಗಾಗಿ ಅವರಿಗೆ ಯಾವ ದೋಷಗಳು ಬಂದಿಲ್ಲ, ಬರೋದಿಲ್ಲ ಅಂತ ಹೇಳ್ತಾರೆ. ಎಷ್ಟೇ ಅಲ್ಲದೆ ರಮಾದೇವಿಯಿಂದ ಕೂಡಿದಂತಹ ಭಗವಂತನ ಎಲ್ಲಾ ರೂಪಗಳನ್ನ ನಿತ್ಯ ಪ್ರತ್ಯಕ್ಷವಾಗಿ ಕಾಣುವಂತಹ ಎಲ್ಲ ಪ್ರಕೃತಿ ಬಂಧನವನ್ನ ಕಳೆದುಕೊಳ್ತಾರೆ. ಆ ಪ್ರಾಣದೇವರ ಶಕ್ತಿ ಅಂಥದ್ದು. ಅಷ್ಟೇ ಅಲ್ಲ, ನಮ್ಮ ಪ್ರಕೃತಿ ಬಂಧನ ಇದೆ ಅಲ್ಲ, ಲಿಂಗ ದೇಹವನ್ನ ಭಂಗ ಮಾಡಿ ಮೋಕ್ಷವನ್ನ ಕೊಡಿಸುವಂತಹ ದೇವತೆ ಅದು ನಮ್ಮ ವಾಯುದೇವರು. ಈ ರೀತಿ ಉಪಾಸನೆ ಮಾಡಿ ಅಂತ ತಿಳಿಸ್ತಾರೆ ತಮ್ಮ pratha sanklpa gadyaದಲ್ಲಿ. ನಿತ್ಯಾಪರೋಕ್ಷೀಕೃತ ರಮಾಯುಕ್ತ ಶೇಷ ಭಗವದ್ರೂಪಾಣಾಂ ಅತಯೇವ ವಿಲೀನಾ ಶೇಷ ಪ್ರಕೃತಿ ಬಂಧಾನಾಂ ಅತಯೇವ ದೂರೋತ್ಸಾರಿತ ಶೇಷ ನಿಷ್ಠಾನಾಂ ಅತಯೇವ ಶೇಷ ಭಕ್ತ ಶೇಷ ಅನಿಷ್ಟ ನಿವರ್ತಕಾನಾಂ. ಭಕ್ತರಿಗೆ ಬರುವಂತಹ ಎಲ್ಲ ಅನಿಷ್ಟಗಳನ್ನ ಪರಿಹಾರ ಮಾಡ್ತಾರೆ. ಯಾರೇ ಬರಲಿ ವಾಯುದೇವರ ಹತ್ರ ಆ ಎಲ್ಲ ದೋಷಗಳನ್ನ ಪರಿಹಾರ ಮಾಡಿ ರಕ್ಷಣೆಯನ್ನ ಮಾಡ್ತಾರೆ. ಅಂತಹ ಅತ್ಯದ್ಭುತವಾದ ಗುಣ ಅದು ವಾಯುದೇವರಲ್ಲಿರುವಂಥದ್ದು. ಅದಕ್ಕೆ ರಾಯರನ್ನ ಕೊಂಡಾಡಬೇಕಾದ್ರೆ ಎಲ್ಲ ಹರಿದಾಸರು ಬಹಳ ಸುಂದರವಾಗಿ ಕೊಂಡಾಡಿದ್ದಾರೆ. ರಾಯರ ವ್ಯಕ್ತಿತ್ವವೇ ಅಂಥದ್ದು. ಬಣ್ಣ ಬಣ್ಣಗಳಿಂದ ನಾನಾ ವಿಧವಾದ ಬಣ್ಣ ಬಣ್ಣ ನಾನಾ ವಿಧವಾದದ್ದು, ಒಂದು ಎರಡು ಅಲ್ಲ. ಅದನ್ನ ದಾಸರಾಯರು ಹೇಳ್ತಾರೆ. ಬಣ್ಣ ಬಣ್ಣಗಳಿಂದ ಬಹಳ ಶೋಭಿಸುವಾತ, ಬಹಳ ಸಣ್ಣ ದೊಡ್ಡ ಅಭೀಷ್ಟಗಳ ಸಾಧಿಸುವಾತ, ಪುಣ್ಯವಂತರಿಂದ ಬಹಳ ಪೂಜೆಗೊಂಬಾತ, ನಮಗೆ ಕಣ್ಣಿಗಬ್ಬವಾಗುವಂತೆ ಕಾಣಿಸುವಾತ, ಗುರು ರಾಘವೇಂದ್ರ ತೀರ್ಥನೀತ.
ರಾಜಿಸುವಾತ ವಿರಾಜಿಸುವಾತ, ಕಾಮ ಕ್ರೋಧಾದಿಗಳನ್ನೇ ಕಾಲಿಡುತ್ತಾತ, ನಮ್ಮ ವ್ಯೋಮಕೇಶನಂತೆ ನಾಲ್ಕು ವೇದ ಪ್ರಖ್ಯಾತ, ಭೂಮಿಯೋಳ್ ದುರ್ವಾದಿಗಳನ್ನೇ ಭೂರಿ ಗೆದ್ದಾತ. ಎಷ್ಟು ಸುಂದರವಾಗಿ ದಾಸರು ನಮಗೆ ತಿಳಿಸ್ತಾರೆ. ಇಂತಹ ಸಾಮರ್ಥ್ಯ ರಾಘವೇಂದ್ರ ಸ್ವಾಮಿಗಳಲ್ಲಿ ಬರಲಿಕ್ಕೆ ಕಾರಣ ಮಧ್ವಮತವನ್ನ ಹಿಡಿದಿದ್ದಾರೆ ರಾಯರು. ರಾಯರಿಗೆ ಇಷ್ಟೊಂದು ಕೀರ್ತಿ ಪ್ರಪಂಚದಲ್ಲೆಲ್ಲ ಬೆಳಗಲಿಕ್ಕೆ ಸಾಧ್ಯ ಆಗಿದ್ದು ಅದು ವಾಯುದೇವರ ಮತವನ್ನ ಹಿಡಿದ್ರೆ ಹೇಗಾಗತ್ತೆ ಅನ್ಲಿಕ್ಕೆ ಅದಕ್ಕೆ ಉತ್ತಮ ಉದಾಹರಣೆ ನಮ್ಮ ಮಂತ್ರಾಲಯ ಪ್ರಭುಗಳು ಅದನ್ನಿಲ್ಲಿ ತಿಳಿಸ್ತಾರೆ. ವಾಯುದೇವರ ಉಪಾಸನೆಯಿಂದ ಭಕ್ತರು ಎಲ್ಲ ಅನಿಷ್ಟಗಳನ್ನ ಪರಿಹಾರ ಮಾಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ರಾಯರೇ ಹೇಳಿಬಿಟ್ಟಿದ್ದಾರೆ, ನಾನೀಗೇನು ಹೇಳಿದ್ನಲ್ಲ ಮಧ್ವಮತವನ್ನ ಹಿಡಿದವರು ಅಂತ, ಅದನ್ನ ನಾ ಹೇಳ್ತಿರೋದಲ್ಲ, ರಾಯರೇ ಹೇಳಿರುವಂಥದ್ದು. ಅಸ್ಮದಾದಿ ಗುರೂಣಾಂ ಶ್ರೀಮದಾನಂದ ತೀರ್ಥ ಶ್ರೀಮತ್ ಚರಣಾನಾಂ. pratha sanklpa gadyaದಲ್ಲಿ ರಾಘವೇಂದ್ರ ಸ್ವಾಮಿಗಳು ಹೇಳಿರುವಂತಹ ಮಾತು. ನಮ್ಮ ಗುರುಗಳು ಅಂತಂದ್ರೆ ಅದು ಆಚಾರ್ಯ ಶ್ರೀಮದ್ ಆಚಾರ್ಯ ಸಂತು ಮೇ ಜನ್ಮ ಜನ್ಮನಿ ಅಂತ ಹೇಳದ ಹಾಗೆ ನನಗಿಷ್ಟೊಂದು ಶಕ್ತಿ ಬರಲಿಕ್ಕೆ ಕಾರಣ ನಮ್ಮ ಗುರುಗಳು ಪ್ರಾಣದೇವರು ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ಆ ಗುರುಗಳನ್ನ ನಾನು ಭಕ್ತಿಯಿಂದ ಪೂಜಾ ಮಾಡಿದ್ದೇನೆ, ಅವರ ಗ್ರಂಥಗಳ ಅಧ್ಯಯನ ಮಾಡಿದ್ದೇನೆ, ಅದರ ಬಲದಿಂದ ನಾನು ಇಷ್ಟೆಲ್ಲ ಹೇಳಲಿಕ್ಕೆ ಸಾಧ್ಯ ಆಗಿರೋದು ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ಅಂದ್ರೆ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಸತ್ಪರಂಪರೆಯಲ್ಲಿ ಅಧ್ಯಯನವನ್ನ ಮಾಡಬೇಕು, ಆಗ ನಮಗೆ ಒಳ್ಳೆಯ ಜ್ಞಾನ ಬರಲಿಕ್ಕೆ ಸಾಧ್ಯ. ಎಷ್ಟೇ ಅಲ್ಲ, ಪ್ರಾಣ ಅಂತ ಹೇಳಿ ವಾಯುದೇವರನ್ನ ಕರೀತಾರೆ. ಯಾಕೆ ಕರೀತಾರೆ? ಪ್ರಾಣವನ್ನ ಧಾರಣೆ ಮಾಡೋದ್ರಿಂದ ಧರ್ಮ ಅಂತ ಕರೀತಾರೆ. ಮುಕ್ತಿಯನ್ನ ಕೊಡೋದ್ರಿಂದ, ಮುಕ್ತಿಪ್ರದರಾಗಿರೋದ್ರಿಂದ, ಆ ಭಕ್ತಿ ರೂಪವನ್ನು ವಿಶೇಷವಾಗಿ ಬಿತ್ತೋದ್ರಿಂದ ಅವರಿಗೆ ಪ್ರಾಣದೇವರನ್ನ ವಿಶೇಷವಾಗಿ ಸ್ತೋತ್ರ ಮಾಡ್ತಾರೆ. ಇನ್ನೂ ಇಷ್ಟಲ್ಲದೆ ಇನ್ನೂ ಒಂದು ಹೇಳ್ತಾರೆ, ಸತ್ತಾಪ್ರದ ವಾಯುನಾಮಕ, ಚೇಷ್ಟಾಪ್ರದ ಪ್ರಾಣನಾಮಕ, ಧಾರಣಾಪ್ರದ ಧರ್ಮನಾಮಕ, ಮುಕ್ತಿಪ್ರದ ಭಕ್ತಿನಾಮಕ ರೂಪ ವಿಶೇಷೈಹಿ. ಈ ಎಲ್ಲ ರೂಪಗಳನ್ನ ತೆಗೆದುಕೊಂಡು ಪ್ರಾಣದೇವರು ನಮ್ಮಲ್ಲಿದ್ದು ನಮ್ಮನ್ನ ಕ್ರಿಯಾತ್ಮಕವಾಗಿ, ಕ್ರಿಯೆ ನಡೆಯೋದೇ ಪ್ರಾಣದೇವರಿಂದ, ಅದನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಿ ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ಅಷ್ಟೇ ಅಲ್ಲ, ತಾತ್ವಿಕಾಸುರ ಪ್ರೇರಣಾ ಪ್ರಯುಕ್ತ ರೂಪುಗೊಂಡಿರುವಂತಹ ಎಲ್ಲ ದುರ್ಮತಗಳನ್ನ ಖಂಡಿಸಿ ಸತ್ಸಿದ್ಧಾಂತವನ್ನ ಪ್ರತಿಷ್ಠಾಪನೆ ಮಾಡಿದಂತಹವರು ವಾಯುದೇವರು. ಅದಕ್ಕೆ ಇವರನ್ನ ಪ್ರಭಂಜನ ಅಂತ ಕರೆದಿದ್ದಾರೆ. ವಿಶೇಷವಾದ ನಾಮ ವಾಯುದೇವರನ್ನ ಪ್ರಭಂಜನ ಅಂತ ಕರೀತಾರೆ. ಅದನ್ನಿಲ್ಲಿ ಹೇಳ್ತಾರೆ, ತತ್ಪ್ರೇರಣಾ ಪ್ರಯುಕ್ತ ಅಶೇಷ ದುರ್ಮತ ಭಂಜಕೇನ ಅತಏವ ಪ್ರಭಂಜನ ಶಬ್ದ ವಾಚ್ಯೇನ. ಪ್ರಾಣದೇವರಿಗೆ ಪ್ರಭಂಜನ ಅಂತ ಕರೀತಾರೆ. ಭಂಜನ ಅಂದ್ರೆ ಬಹಳಷ್ಟು ಅರ್ಥ ಇದೆ. ಎಲ್ಲ ದುರ್ಮತಗಳನ್ನ ಖಂಡಿಸಿ ಸತ್ಸಿದ್ಧಾಂತವನ್ನ ಪ್ರತಿಷ್ಠಾಪನೆ ಮಾಡಿದಂಥವರು ಪ್ರತಿದಿನ ಪ್ರತಿಯೊಂದು ಕ್ಷಣದಲ್ಲೂ ಯೋಗ್ಯ ಅಧಿಕಾರಿಗಳು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ಬುದ್ಧಿಯನ್ನ ಶೋಧಿಸುವಂಥವ್ರು. ಅದಕ್ಕಿಲ್ಲಿ ಹೇಳ್ತಾರೆ, ಪ್ರತಿದಿನಂ ಪ್ರತಿಕ್ಷಣಂ ಬುದ್ಧಿ ಶೋಧಕೇನ. ನಮಗೆ ಒಳ್ಳೆಯ ಬುದ್ಧಿ ಬರಬೇಕು ಅಂದ್ರೆ ಅದು ಪ್ರಾಣದೇವರ ಅನುಗ್ರಹದಿಂದ. ಬುದ್ಧಿ ಬರಬೇಕು ಅಂದ್ರೆ ಪ್ರಾಣದೇವರ ಅನುಗ್ರಹದಿಂದ. ಒಳ್ಳೆಯ ಬುದ್ಧಿಯಲ್ಲಿ ಕೂತು ಅನುಗ್ರಹ ಮಾಡುವಂಥವ್ರು ಭಾರತೀ ದೇವಿ ಮತ್ತು ಪ್ರಾಣದೇವರು. ನಿದ್ರಾಂ ವಿದ್ರಾವ್ಯ ಸದ್ಯೋ ರಚನ ಪಟುಮತ ಪದ್ಯ ವಿದ್ಯಾ ಸಮುದ್ರ. ವಾಯುಸ್ತುತಿ ಹೇಳ್ತಾ ಇದೆ, ಯಾರು ನನ್ನ ಗಂಡನನ್ನ ಚೆನ್ನಾಗಿ ತಿಳಿದಿಲ್ಲೋ, ಭಾರತೀ ದೇವಿ ಹೇಳ್ತಾಳಂತೆ, ಸರಸ್ವತಿ ದೇವಿ ಹೇಳ್ತಾ ಇದ್ದಾರೆ, ಯಾರು ನನ್ನ ಗಂಡನನ್ನ ಸರಿಯಾಗಿ ತಿಳಿದಿಲ್ಲೋ, ಅವರ ಉಪಾಸನೆಯನ್ನ ಮಾಡೋದಿಲ್ಲೋ ಅವರಿಗೆ ನಿದ್ರಾಂ ವಿದ್ರಾವ್ಯ ಸದ್ಯೋ. ನಿದ್ರಾ ಅನ್ನೋ ಶಬ್ದಕ್ಕೆ ಬರೇ ನಿದ್ರೆ ಅಂತಲ್ಲ, ಲೌಕಿಕವಾದ ಅರ್ಥ ಅಜ್ಞಾನವನ್ನೇ ಬಂದ್ಬಿಡ್ತದಂತೆ. ಅಜ್ಞಾನದಲ್ಲಿ ಮುಳುಗಿ ಮುಳುಗಿ ಹೇಳ್ತಾರೆ. ಅದು ಬರಬಾರ್ದು ಅಂದ್ರೆ ಗಂಡನನ್ನ ಕರೆದ್ರೆ ಮನೆಯಲ್ಲಿರೋರು ಎಲ್ಲರೂ ಹೇಗೆ ಊಟಕ್ಕೆ ಬರ್ತಾರೋ, ಕಾರ್ಯಕ್ರಮಗಳಿಗೆ ಬರ್ತಾರೋ ಹಾಗೆ ಭಾರತೀ ದೇವಿ, ಸರಸ್ವತಿ ದೇವಿ ವಿದ್ಯಾಭಿಮಾನಿಗಳಾಗಿರುವಂಥವ್ರು ನಿಮಗೆ ತತ್ವಜ್ಞಾನ ದೊರೆಯಬೇಕು ಅಂದ್ರೆ ಆ ಮೂಲ ಗುರುಗಳಾಗಿರುವಂತಹ ಪ್ರಾಣದೇವರನ್ನು ಉಪಾಸನೆ ಮಾಡಿ ಅನ್ನೋದು ರಾಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಜ್ಞಾನಂ ಪ್ರಜ್ಞಾ, ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳ್ತಾರೆ, ಜ್ಞಾನವನ್ನ ಪ್ರಜ್ಞಾ, ಒಳ್ಳೆಯ ಅತ್ಯದ್ಭುತವಾದ ಭಕ್ತರ ಬುದ್ಧಿಯಂತ ಏನಿದೆ ಅಲ್ಲ, ಅದನ್ನ ನಿತ್ಯದಲ್ಲಿ ಶೋಧನೆ ಮಾಡಿ ಅವರಿಗೆ ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಸರ್ವಕರ್ಮವನ್ನ ಮಾಡೋರು ಅವರೇ, ಸರ್ವಕರ್ಮವನ್ನ ಮಾಡಿಸೋರು ಅವರೇ, ಸರ್ವಕರ್ಮಗಳಿಗೆ ಸ್ವಾಮಿಯಾಗಿರುವಂಥವ್ರು, ಕರ್ಮಾಧ್ಯಕ್ಷರಾಗಿರುವಂಥವ್ರು, ಸರ್ವಕರ್ಮಗಳ ಫಲವನ್ನ ಭೋಗಿಸುವಂಥವ್ರು, ಕರ್ಮ ಭೋಗಿಸುವಂತೆ ಮಾಡುವಂಥವ್ರು, ಸರ್ವಕರ್ಮಗಳನ್ನ ಮಾಡ್ಲಿಕ್ಕೆ ಪ್ರೇರಣೆ ಮಾಡುವಂಥವ್ರು, ಅಷ್ಟೇ ಅಲ್ಲ ಆ ಕರ್ಮಗಳಿಗೆ ಶುದ್ಧಿಯನ್ನ ತಂದು ಕೊಡುವಂಥವ್ರು, ಸರ್ವಕರ್ಮಗಳನ್ನ ಮಾಡ್ತಿರಬೇಕಾದ್ರೆ ನೋಡುವಂಥವ್ರು.
ಆ ಎಲ್ಲಾ ಕರ್ಮಗಳಲ್ಲಿದ್ದು ಭಗವಂತನ ಉಪಾಸನೆ ಮಾಡುವಂಥವ್ರು. ಇಷ್ಟನ್ನೂ ಒಂದು ಪದ್ಯದಲ್ಲಿ ಹೇಳ್ತಾರೆ. ಸರ್ವಕರ್ಮಕರ್ತ ಸರ್ವಕರ್ಮ ಕಾರಯಿತ್ತ ಸರ್ವಕರ್ಮ ಸ್ವಾಮಿನ ಸರ್ವಕರ್ಮ ಸಮರ್ಪಕೇಣ. ನಮಗೆ ಅಧಿಕಾರನೇ ಇಲ್ಲ, ಕೃಷ್ಣಾರ್ಪಣ ವಸ್ತು ಅಂತ ನಾವು ಹೇಳ್ತೀವಿ, ಹೌದಾ? ಆದ್ರೆ ಸರಿಯಾಗಿ ಹೇಳಬೇಕು ಅಂದ್ರೆ ಮಧ್ವೇಶಾರ್ಪಣ ಮಸ್ತು ಅಂತ ಹೇಳಬೇಕು. ಯಾಕೆ? ಮಧ್ವರಲ್ಲಿ ಭಗವಂತ ಕೃಷ್ಣ ಪರಮಾತ್ಮ ಕೂತಿದ್ದಾನೆ. ಅದಕ್ಕೆ ನಮ್ಮಲ್ಲಿ ಏನ್ ಹೇಳ್ತಾರೆ? ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಸುಪ್ರೀತೋ ವರದೋ ಭವತು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದನ್ನ ರಾಯರು ನಮಗೆ ತಿಳಿಸ್ಕೊಡ್ತಾರೆ. ಎಲ್ಲಾ ಕರ್ಮಗಳನ್ನ ಸಮರ್ಪಣೆ ಮಾಡೋರು ನಮ್ಮಲ್ಲಿ ಕೂತು ಅದು ಪ್ರಾಣದೇವರು. ಎಷ್ಟು ಮೈನ್ಯೂಟ್ ಆಗಿರುವಂತಹ ಸಣ್ಣ ಸಣ್ಣ ಅಂಶಗಳನ್ನು, ಇದು ಬಹಳ ದೊಡ್ಡ ಅಂಶ, ಆದ್ರೆ ನಾವೊಂದು ಮರ್ತು ಬಿಟ್ಟಿದ್ದೀವಿ, ನಾವೇ ಎಲ್ಲ ಕರ್ಮ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀವಿ. ಅದನ್ನ ರಾಯರು ಎತ್ತಿ ತೋರಿಸ್ತಾರೆ. ಪ್ರಾಣದೇವರು ನಮ್ಮಲ್ಲಿ ಕೂತು ಎಲ್ಲಾ ಕರ್ಮಗಳನ್ನ ಮಾಡಿಸುವಂಥವ್ರು ಅವರೇ. ಹಾಗಾಗಿ ಯಾರ ಕರ್ಮ ಮಾಡಿದ್ದಾರೋ ಅವರಿಗೆ ಸಮರ್ಪಣೆ ಮಾಡೋ ಅಧಿಕಾರ ನಮಗಿಲ್ಲವಾ, ಅದನ್ನ ಹೇಳ್ತಾರೆ. ಸರ್ವಕರ್ಮ ಕರ್ಮ ಪ್ರೇರಕೇಣ, ಅಷ್ಟೇ ಅಲ್ಲ ಸರ್ವಕರ್ಮ ಶುದ್ಧಿ ಪ್ರದೇನ, ಕರ್ಮಗಳಿಗೆ ಶುದ್ಧಿ ಬರೋದೇ ಪ್ರಾಣದೇವರಿಂದ, ಪ್ರಾಣದೇವರ ಸ್ಮರಣೆಯಿಂದ. ಅದಕ್ಕೆ ಆಚಮನ ಆದ ಕೂಡಲೇ ಏನಿದೆ? ಪ್ರಾಣಾನಾಯಮ್ಯ, ಪ್ರಾಣದೇವರ ಉಪಾಸನೆಯನ್ನ ಮಾಡುವಂಥದ್ದು. ಅಷ್ಟೇ ಅಲ್ಲ, ಸರ್ವಕರ್ಮ ಸಿದ್ಧಿಪ್ರದೇನ, ಕರ್ಮದಲ್ಲಿ ಸಿದ್ಧಿ ಬರಬೇಕು ಅಂದ್ರೆ ನೀವು ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಅಂತ ಹೇಳಬೇಕು. ಅಷ್ಟೇ ಅಲ್ಲ, ಸರ್ವಕರ್ಮ ನಿಷ್ಠೇನ ಸರ್ವಕರ್ಮ ಸಾಕ್ಷಿಣ ಸರ್ವಕರ್ಮ ನಿಷ್ಠ ಭಗವದ್ರೂಪ ಉಪಾಸಕೇನ, ನಮ್ಮ ಹೃದಯದಲ್ಲೇ ಕೂತು ಎಲ್ಲ ಕರ್ಮಗಳನ್ನ ಮಾಡಿಸುವಂಥವ್ರು, ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡುವಂಥವ್ರು ಅಂತಾರೆ. ಇಷ್ಟೆಲ್ಲ ಹೇಳಿದವರು ಯಾರು? ರಾಯರು ತಮ್ಮ pratha sanklpa gadyaದಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಕರ್ಮದ ವಿಷಯದಲ್ಲಿ ಪ್ರಾಣದೇವರ ವಿಶೇಷವಾದ ಪಾತ್ರವನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಮಹಾನುಭಾವರು. ಎಲ್ಲ ಇಂದ್ರಿಯಗಳೇನಿದ್ದಾರಲ್ಲ, ಆ ಎಲ್ಲ ಇಂದ್ರಿಯಗಳಿಗೂ ಅಭಿಮಾನಿ ದೇವತೆಗಳಿದ್ದಾರೆ. ಆ ಇಂದ್ರಿಯ ಅಭಿಮಾನಿ ದೇವತೆಗಳು ಅಂತ ಏನಿದ್ದಾರಲ್ಲ, ಅವರಿಗೆ ಕರ್ಮವನ್ನ ಮಾಡಿಸುವಂಥವ್ರು ಅವರೆಲ್ಲ. ಅವರಿಗೊಬ್ಬರು ಅಧ್ಯಕ್ಷರು ಬೇಕಲ್ಲ, ಕರ್ಮಾಧ್ಯಕ್ಷರು, ಅವರು ಪ್ರಾಣದೇವರು ಅಂತಾರೆ. ನಮ್ಮ ರಾಯರ ಮಾತಿನಲ್ಲೇ ನೋಡೋದಾದ್ರೆ, ಸರ್ವಕರ್ಮವನ್ನ ಮಾಡುವಂತಹ ಸರ್ವಕರ್ಮ ಫಲಭೋಜಯಿತ್ರ ಸರ್ವಕರ್ಮ ಪ್ರೇರಕೇಣ ಸರ್ವಕರ್ಮ ಬೋಧಕೇನ, ಎಲ್ಲರಲ್ಲಿ ನಿಂತು ಆ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಕರ್ಮವನ್ನು ಮಾಡಿಸ್ತಾರೆ. ಮಾಡಿಸಿ ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ಹೆಜ್ಜೆ ಹೆಜ್ಜೆಗೂ ಅವರ ಉಪಕಾರವನ್ನು ಎಷ್ಟು ಹೇಳಿದ್ರು ಕಡಿಮೆ ಅಂತಾರೆ. ಎಲ್ಲ ಜೀವರಲ್ಲಿ ಅಸಂಖ್ಯವಾದ ರೂಪಗಳನ್ನು ತೆಗೆದುಕೊಂಡು ಅನಾದಿ ಕಾಲದಿಂದ ಧರ್ಮ ಅಧರ್ಮಗಳನ್ನು ಮಾಡ್ತಾ ಇರ್ತಾರೆ. ತನ್ನ ಇಚ್ಛೆಯಿಂದ ಅವರ ಫಲಕ್ಕೆ ಅನುಗುಣವಾಗಿ ಒಳ್ಳೇದು ಮಾಡ್ತಾನೆ, ಕೆಟ್ಟದು ಮಾಡ್ತಾನೆ ಮನುಷ್ಯ ಪ್ರಾಣಿ. ಆ ಎಲ್ಲ ಜೀವರ ಯೋಗ್ಯತಾನುಸಾರವಾಗಿ ಅವರಿಗೆ ಫಲವನ್ನ ಕೊಡ್ತಾರೆ. ಅಷ್ಟೇ ಅಲ್ಲ, ಭಗವಂತನ ಮನಸ್ಸನ್ನ ಅರಿತಂಥವರು ಪ್ರಾಣದೇವರು. ರಾಯರು ಹೇಳ್ತಾರೆ, ಹನುಮನ ಮತವೇ, ದಾಸರು ಹೇಳಿದ್ದನ್ನು ನಾವು ಕಾಣ್ತೀವಿ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು. ಭಗವಂತನ ಮನಸ್ಸನ್ನ ಬಹಳ ಚೆನ್ನಾಗಿ ಅರಿತಂಥವರು ಪ್ರಾಣದೇವರು. ಅದನ್ನಿಲ್ಲಿ ಹೇಳ್ತಾರೆ, ಭಗವಂತನ ಮನಸ್ಸನ್ನ ಅರಿತಂಥವರು, ಅವನ ಮನಸ್ಸಿಗೆ ತನ್ನ ಮನಸ್ಸನ್ನ ಹೊಂದಿಸಿಕೊಂಡಿರುವಂಥವ್ರು, ಯಾವತ್ತೂ ಭಗವಂತನನ್ನ ಬಿಟ್ಟು ಬೇರೆ ವಿಚಾರ ಮಾಡದವರಲ್ಲ. ತ್ವಚ್ಚಿತ್ತಾಭಿಜ್ಞೇನ ತ್ವಚ್ಚಿತ್ತಾನುಸಾರಿ ಚಿತ್ತೇನ, ಭಗವಂತನ ಮನಸ್ಸಿನ ಹಾಗೆ ಕೆಲಸ ಮಾಡುವಂಥವ್ರು. ಭಗವಂತನ ಮನಸ್ಸಿನಲ್ಲಿ ಏನಿದೆ ಎಲ್ಲವೂ ಅರಿತಂಥವರು ನಮ್ಮ ಪ್ರಾಣದೇವರು. ಅದಕ್ಕೆ ಪ್ರಧಾನ ಅಂಗಭೂತೋ ಹಿ ಮಾರುತಃ. ಇಷ್ಟೇ ಅಲ್ರಿ, ಇನ್ನೂ ಒಂದು ಬಹಳ ಮಹತ್ವದ ಹೇಳ್ತಾರೆ 33ನೇ ಅಂಶವನ್ನ. ಪ್ರತಿಯೊಬ್ಬ ಜೀವನ ಯೋಗ್ಯತೆ ಎಷ್ಟು ಅಂತ ಬಲ್ಲಂಥವರು. ಇದು ಪ್ರಾಣದೇವರ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ. ಪೂರ್ಣ ಪ್ರಜ್ಞಾ ಯೋಗ್ಯತಾ ಸ್ಯಾತ್ ರಮಾ ತದಭಿಮಾನಿನಿ. ಯಾಯಾ ಜೀವರು ಅಂತ ಯಾರಿದ್ದಾರೋ ಆ ಎಲ್ಲ ಜೀವರ ಅವರವರ ಯೋಗ್ಯತೆ ಎಷ್ಟಿದೆ, ಯಾರು ಎಲ್ಲಿ ಹುಟ್ಟಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರ ಕರ್ಮ ಏನು, ಅವರ ಫಲ ಏನು, ಎಲ್ಲವನ್ನ ಬಲ್ಲಂಥವರು ನಮ್ಮ ಪ್ರಾಣದೇವರು. ಜೀವರ ಯೋಗ್ಯತೆಗೆ ರಮಾದೇವಿ ಅಭಿಮಾನಿಯಾಗಿದ್ದಾಳೆ. ಅವಳ ಅನುಗ್ರಹದಿಂದ ಪ್ರಾಣದೇವರು ಆ ಯೋಗ್ಯತೆಯನ್ನು ಪಡೆದಿದ್ದಾರೆ. ಬೃಹದಾರಣ್ಯ ಬೃಹತ್ ಭಾಷ್ಯದಲ್ಲಿ ಹೇಳ್ತಾರೆ, ಪೂರ್ಣ ಪೂರ್ಣ ಪ್ರಜ್ಞಾ ಯೋಗ್ಯತಾ ಸ್ಯಾತ್ ರಮಾ ತದಭಿಮಾನಿನಿ. ರಮಾದೇವಿಯ ಅನುಗ್ರಹದಿಂದ ಪ್ರಾಣದೇವರಿಗೂ ಆ ಶಕ್ತಿ ಬಂದಿದೆ. ಅಷ್ಟೇ ಅಲ್ಲ, ಜೀವರಲ್ಲಿ ನಡೆಯುವಂತಹ ಎಚ್ಚರ ಸ್ಥಿತಿ, ನಾನೀಗ ಹೇಳ್ತಾ ಇದ್ದೇನೆ, ನೀವು ಕೇಳಿಸ್ಕೊಂತಾ ಇದ್ದೀರಿ, ಇದು ಎಚ್ಚರವಾದ ಸ್ಥಿತಿ. ನಿದ್ರೆ ಮಾಡೋದಾಗಿರಬಹುದು, ಸ್ವಪ್ನ, ಕಾಮ, ಕ್ರೋಧ ಇತ್ಯಾದಿ ಇತ್ಯಾದಿ ಎಲ್ಲ ಬೇರೆ ಬೇರೆ ಅವಸ್ಥೆಗಳಲ್ಲಿ ಚಿತ್ರ ವಿಚಿತ್ರವಾಗಿರುವಂತಹ ಭಗವಂತನ ಉಪಾಸನೆಯನ್ನ ಮಾಡುವಂಥವ್ರು. ಅದನ್ನೆಲ್ಲಿ ಹೇಳ್ತಾರೆ, ಮಮ ಸ್ವ ಸರ್ವಾವಸ್ಥಾಸು, ಎಲ್ಲ ಅವಸ್ಥೆಗಳಿದ್ದಾವೆ. ಚಿತ್ರದ ವಿಚಿತ್ರದ ತದುಪಾಸಕೇನ ಮುಖ್ಯ ಪ್ರಾಣೀನ, ಪ್ರಾಣದೇವರ ಮಹಿಮೆ ಅತ್ಯಪೂರ್ವವಾಗಿರೋ ಹಾಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಆ ನಮ್ಮ pratha sanklpa gadyaದಲ್ಲಿ ಆ ಪ್ರಾಣದೇವರ ಮಹಿಮೆಯನ್ನ ಎಷ್ಟು ಹೇಳಿದ್ರೂ ಕಡಿಮೆ. ಆ ಮಹಿಮೆಯಲ್ಲಿ ಒಂದೆರಡು ಅಂಶವನ್ನ ಇವತ್ತು ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಅಂತಹ ರಾಯರ ಅಂತರ್ಗತರಾಗಿರುವಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರ ಹೃದಯದಲ್ಲಿ ವಾಸ ಮಾಡುವಂತಹ ವೇದವ್ಯಾಸ ಮೂರ್ತಿ ವಿಶೇಷವಾಗಿ ಎಲ್ಲರ ಮೇಲೆ ಅನುಗ್ರಹವನ್ನು ಮಾಡಲಿ.